ಇನ್ನು ಭಾರತದ ನೂತನ ಉಪರಾಷ್ಟ್ರಪತಿಯಾಗಿ ಎನ್ಡಿಎ ಅಭ್ಯರ್ಥಿ CP Radhakrishnan ಆಯ್ಕೆಯಾಗಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ್ದಂಥ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಸೆಡ್ಡು ಹೊಡೆದಿತ್ತು. ಆದರೆ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಕೊನೆಗೂ ಜಯಗಳಿಸಿದ್ದಾರೆ.
ನೂತನ ಉಪರಾಷ್ಟ್ರಪತಿಯಾಗಿ CP Radhakrishnan ಆಯ್ಕೆ. ಎನ್ಡಿಎ ಅಭ್ಯರ್ಥಿಗೆ ಜಯ, ಇಂಡಿಯಾ ಅಭ್ಯರ್ಥಿಗೆ ಸೋಲು. ಯಾರಾಗ್ತಾರೆ ಭಾರತದ ಉಪರಾಷ್ಟ್ರಪತಿ ಅನ್ನೋ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇಂದು ನಡೆದ ಉಪರಾಷ್ಟ್ರಪತಿ ಆಯ್ಕೆ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ CP Radhakrishnan ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ವಿರುದ್ಧ ಭರ್ಜರಿ ಜಯಗಳಿಸಿದ್ದಾರೆ. ಎನ್ಡಿಎ ಅಭ್ಯರ್ಥಿ CP Radhakrishnan ಒಟ್ಟು ನಾನೂರ ಐವತ್ತೆರಡು ಮತ ಪಡೆದು ಭರ್ಜರಿ ಬಹುಮತ ಪಡೆದು ಗೆಲುವು ದಾಖಲಿಸಿದ್ರೆ, ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ಸುದರ್ಶನ ರೆಡ್ಡಿ ಮುನ್ನೂರು ಮತ ಪಡೆದು ಪರಾಭವಗೊಂಡಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ನಡೆಯಿತ ಅಡ್ಡ ಮತದಾನ. ಎನ್ಡಿಎ ಸಂಸದರ ಒಟ್ಟು ಸಂಖ್ಯೆಗಿಂತ ಹೆಚ್ಚಿನ ಮತ ಪಡೆದ ಸಿಪಿಆರ್. ಅಂದಹಾಗೆ ಲೋಕಸಭೆ ಮತ್ತು ರಾಜ್ಯಸಭೆ ಸೇರಿ ಸಂಸತ್ತಿನ ಒಟ್ಟು ಸದಸ್ಯರ ಸಂಖ್ಯೆ ಏಳ್ನೂರ ಎಂಬತ್ತೆಂಟು ಆಗಿದ್ದು, ಇಂದಿನ ಚುನಾವಣೆಯಲ್ಲಿ ಒಟ್ಟು ಏಳ್ನೂರ ಅರವತ್ತೇಳು ಸದಸ್ಯರು ಮತ ಚಲಾಯಿಸಿದರು. ಇದರಲ್ಲಿ ಏಳ್ನೂರ ಐವತ್ತೆರಡು ಮತಗಳು ಮಾನ್ಯತೆ ಪಡೆದಿದ್ದು, ಹದಿನೈದು ಮತಗಳು ಅನ್ಯ ಕಾರಣಗಳಿಂದ ತಿರಸ್ಕೃತಗೊಂಡಿವೆ. ಅಸಲಿಗೆ ಅಭ್ಯರ್ಥಿಗೆ ಬಹುಮತಕ್ಕೆ ಬೇಕಾದ ಮತ ಮುನ್ನೂರ ಎಪ್ಪತ್ತಾರು ಆಗಿತ್ತು. ಎನ್ಡಿಎ ಸಂಸದರ ಒಟ್ಟು ಮತಗಳೇ ಒಟ್ಟು ನಾನೂರ ಇಪ್ಪತ್ತೇಳು ಆಗಿತ್ತು. ಆದರೆ ರಾಧಾಕೃಷ್ಣನ್ ಎನ್ಡಿಎ ಸಂಸದರದ್ದು ಸೇರಿ ಒಟ್ಟು ನಾನೂರ ಐವತ್ತೆರಡು ಮತ ಪಡೆದಿದ್ದಾರೆ. ಹೀಗೆ ಅಡ್ಡ ಮತದಾನ ನಡೆದಿದೆಯಾ ಅನ್ನೋ ಪ್ರಶ್ನೆಯೂ ಮೂಡಿದೆ. ಅದೇನೇ ಇದ್ರೂ ರಾಧಾಕೃಷ್ಣನ್ ಆಯ್ಕೆ ಬಳಿಕ ಸಂಭ್ರಮಾಚರಣೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಐವತ್ತೇಳರ ಅಕ್ಟೋಬರ್ ಇಪ್ಪತ್ತರಂದು ತಮಿಳುನಾಡಿನಲ್ಲಿ ಜನಿಸಿದ CP Radhakrishnan ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಆರ್ಎಸ್ಎಸ್ ಸೇರ್ಪಡೆಯಾಗಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ಗುರುತಿಸಿಕೊಂಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊಯಮತ್ತೂರು ಕ್ಷೇತ್ರದಿಂದ ತಮಿಳುನಾಡಿನಲ್ಲಿ ಏಕಾಂಗಿಯಾಗಿ ಬಿಜೆಪಿಯಿಂದ ಸ್ಪರ್ಧಿಸಿ ಸಂಸತ್ ಪ್ರವೇಶಿಸಿದ್ರು. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಬಿಜೆಪಿಯ ಕೇರಳದ ಉಸ್ತುವಾರಿಯಾಗಿದ್ರು. ತೆಲಂಗಾಣದ ರಾಜ್ಯಪಾಲರಾಗಿದ್ದ CP Radhakrishnan ಪುದುಚೇರಿ ಎಲ್ಜಿ ಆಗಿ ಹೆಚ್ಚುವರಿ ಜವಾಬ್ದಾರಿ ನಿರ್ವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈರಿಂದ ಮಹಾರಾಷ್ಟ್ರದ ರಾಜ್ಯಪಾಲರಾಗಿಯೂ ರಾಧಾಕೃಷ್ಣನ್ ಕರ್ತವ್ಯ ನಿರ್ವಹಿಸಿದ್ರು. ಇದೀಗ ರಾಧಾಕೃಷ್ಣನ್ ಭಾರತದ ಹದಿನೇಳನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. Bureau report, T V nine.